ನಮ್ಮ ತಂದೆಯವ್ರ ನೆನಪನ್ನ ಇವತ್ತು ಇಡೀ ದಿವಸ ಮಾಡಿಕೊಟ್ಟಿದ್ದಾರೆ. ಅವರಿಗೆ ವಿಶೇಷವಾಗಿರ್ತಕ್ಕಂಥ ಗೌರವನ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ನಮ್ಮ ಶಿಕ್ಷಣ ಇಲಾಖೆಗೆ ಏನು ವಿಶೇಷವಾಗಿ ಕಟ್ಟಡಗಳಿರ್ಬೋದು, ಬೇರೆ ಬೇರೆ ವ್ಯವಸ್ಥೆಯನ್ನ ಕೊರತೆ ಇದೆ, ಎಲ್ಲ ಕಡೆನೂ ಕೊರತೆ ಇದೆ. ಆದರೆ ಹುಟ್ಟೂರಿಗೆ ಅವ್ರು ಏನು ಬೆಳೆದು ಬಂದಿದ್ದಾರೆ, ಆ ಹುಟ್ಟೂರಿಗೆ ನನ್ನ ಸಹಕಾರ ಮಾಡಬೇಕು, ನಾನು ನಮ್ಮ ಮಕ್ಕಳ ಭವಿಷ್ಯಕ್ಕೆ ನಾನು ನಿಲ್ಲಬೇಕು, ಅವರ ಸ್ವಂತ ಮಕ್ಕಳಿಗಿಂತ ಹೆಚ್ಚಾಗಿ ಆ ಪ್ರೀತಿ ಮಾಡ್ತಕ್ಕಂಥ ಅವರ ಗ್ರಾಮಕ್ಕೆ ಇವತ್ತು ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮನ ರವಿಕುಮಾರ್ ಅವರೇ ನೀವು ಕೊಟ್ಟಿದ್ದೀರಿ. ನಮ್ಮ ಶಿಕ್ಷಣ ಇಲಾಖೆ ಪರವಾಗಿ, ಮಾನ್ಯ ಮುಖ್ಯಮಂತ್ರಿಗಳ ಪರವಾಗಿ ಮತ್ತೆ ಎಲ್ಲರ ಪರವಾಗಿ ಕೂಡ ನಿಮಗೆ ವಿಶೇಷವಾಗಿ ಧನ್ಯವಾದಗಳನ್ನ, ಕೃತಜ್ಞತೆಗಳನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಹಳ ಸಂತೋಷದಿಂದ ನಾನು ಈ ಮಟ್ಟದಲ್ಲಿ ಅನ್ಕೊಂಡಿರ್ಲಿಲ್ಲ. ನೀವು ತುಂಬಾ ಕೇಳ್ತಾನೆ ಇದ್ರಿ, ಆದ್ರೆ ಎರಡು ಸತಿನೇನ ಮುಂದೆ ಹೋಯ್ತು ಅನ್ಸುತ್ತೆ. ಅದಾದ್ಮೇಲೆ ನಾನು ಕಮ್ಮಿ ಟೈಮ್ ಕೊಟ್ಟೆ, ಇಲ್ಲ 2 ದಿವಸದಲ್ಲಿ ಆಗಲ್ಲ, ನೀವು ಸಮಯ ಕೊಡ್ಲೇಬೇಕು ಅಂತ ಹೇಳಿ. ಇವಾಗ ಇಲ್ಲಿ ಬಂದ ಮೇಲೆ ಅರ್ಥ ಆಯ್ತು ಸಮಯ ಕೊಟ್ಟಿದ್ದು ಮತ್ತೆ ಈ ಕಾರ್ಯಕ್ರಮಕ್ಕೆ ನಾನು ಬಂದಿದ್ದು ನನ್ನ ಪುಣ್ಯ ಭಾಗ್ಯ, ನನಗೆ ಬಹಳ ಸಂತೋಷ ಆಗಿದೆ. ನೀವು ಗ್ರಾಮಗಳಿಗೆ, ನೀವು ಹುಟ್ಟಿರ್ತಕ್ಕಂಥ ಗ್ರಾಮ ಯಾರು ಅದಕ್ಕೆ ಗೌರವವನ್ನು ಕೊಟ್ಟು ರಕ್ಷಣೆ ಮಾಡ್ತಾರೆ, ಅದು ನನಗನ್ಸುತ್ತೆ ಅವರ ತಂದೆ ತಾಯಿ ಮೇಲೆ ಇಟ್ಟಿರ್ತಕ್ಕಂಥ, ಹೆತ್ತ ತಂದೆ ತಾಯಿಯವರು ಹೆತ್ತ ಗ್ರಾಮ ಅದೆರಡು ಒಂದೇ. ಇವತ್ತು ಅದನ್ನ ತೋರಿಸಿದ್ರೆ ನಿಮಗೆ ವಿಶೇಷವಾಗಿರ್ತಕ್ಕಂಥ ಗೌರವನ್ನ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ಅದ್ರ ಜೊತೆಗೆ ನಿಮಗೆ ಪ್ರೊಫೆಸರ್ ಸಂಕನೂರವರು ನಮಗೂ ಒಂಥರ, ನನಗೆ ಒಂಥರ, ಈ ಟೀಚರ್ ಇದ್ರೊಳಗೆ ಅವರು ಒಂಥರ ನಮಗೂ ಪ್ರೊಫೆಸರ್ ಆಗ್ಬಿಟ್ಟಾರೆ, ಹೆಡ್ ಮಾಸ್ಟರ್ ತರ. ಯಾಕೆಂದ್ರೆ ಇಡೀ ರಾಜ್ಯದಲ್ಲಿ ಎಲ್ಲೇ ಹೋದ್ರೂ ಸಮಸ್ಯೆಗಳ ಬಗ್ಗೆ ವಿಧಾನಸೌಧದೊಳಗಂತೂ ಬಿಡಿ, ರವಿಯವರು ಸ್ವಲ್ಪ ಇದಾರೆ ಸ್ಟ್ರಾಂಗ್ ಆಗಿ, ಸಂಕನೂರವರು ಸ್ವಲ್ಪ ಜಾಸ್ತಿ, ಅವ್ರೊಂಥರ ಎಲ್ಲ ಇದಕ್ಕೂ ಒಂದು ಸಪೋರ್ಟಿಂಗ್ ತರ ಬಂದು ಬಿಡ್ತಾರೆ. ಆದ್ರೆ ಅವ್ರ ಕಾಳಜಿ ಏನಿದೆ ಶಿಕ್ಷಣಕ್ಕೆ, ಅದು ನನಗೆ ಸ್ಫೂರ್ತಿ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಮೊನ್ನೆ 13,500 ಟೀಚರ್ಸ್ನ ಏನು ನಾವು ಆರ್ಡರ್ ಕೊಡ್ಬೇಕಾಗಿತ್ತು, ನಿಮ್ ಸರ್ಕಾರ ಇರ್ಬೇಕಾದ್ರೆ ನೋಟಿಫಿಕೇಶನ್ ಮಾಡಿದ್ರಿ. ಆದ್ರೆ ನನ್ನ ಪುಣ್ಯ ಭಾಗ್ಯ, ನಾನು ಅದು ಆರ್ಡರ್ ಕೊಡ್ತಕ್ಕಂಥ ಕೆಲಸ ನನಗೆ ಸಿಕ್ತು. ಅದನ್ನ ಮೊದಲೇ ಆದ್ರೂ ನಾನು ಮತ್ತೆ ಸಂಕನೂರವರು ಧಾರವಾಡದಲ್ಲಿ ಕೊಟ್ಟಿರೋದನ್ನ ನಾನು ನೆನಪು ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಸಂಕನೂರವ್ರಿಗೂ ಕೂಡ ನನ್ನ ಗೌರವನ, ಮತ್ತೆ ಚಿದಾನಂದ ಗೌಡರು ಅವರು ಕೂಡ ಈಗ ನೆಕ್ಸ್ಟ್ ಒಂದು 6-7 ಕಾರ್ಯಕ್ರಮ ಮಾಡ್ಬೇಕು ದೇವೇಂದ್ರಪ್ಪ ಅವರು. ಈಗಾಗಲೇ ಅವ್ರು ಹೇಳ್ಬಿಟ್ಟಿದ್ದಾರೆ 6-7 ಶಾಲೆ ಮಾಡಿದೀವಿ ಅಂತ ಹೇಳಿ. ಈಗ ಆ 6-7 ಶಾಲೆ ಇನ್ನುಡುಕಿ ಶಾಲೆ ಜವಾಬ್ದಾರಿ ನಾವು ರವಿಕುಮಾರ್ ಅವ್ರಿಗೆ ಕೊಟ್ಬಿಡ್ತೀವಿ. ಈ ತರ ಬಿಲ್ಡಿಂಗ್ ಎಲ್ಲ ಮಾಡ್ಕೊಡ್ತಾರೆ, ಏನ್ ತೊಂದರೆ ಇಲ್ಲ. ನನ್ನ ಸಹಕಾರನೂ ಕೂಡ ರವಿಕುಮಾರ್ ಅವರು ನಿಮ್ ಜೊತೆಗಿರ್ತದೆ. ಅದಕ್ಕೆ ಚಿದಾನಂದ ಗೌಡರಿಗೂ ಕೂಡ ನಾನು ವಿಶೇಷವಾಗಿರ್ತಕ್ಕಂಥ ಗೌರವವನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ನವೀನ್ ಅವರು ಬಹಳ ಸಂತೋಷ. ನವೀನ್ ಅವರು ಬೇರೆ ಬೇರೆ ಕಾರ್ಯಕ್ರಮಗಳಲ್ಲೆಲ್ಲ ನಾವು ಭೇಟಿ ಮಾಡ್ತಾ ಇರ್ತೀವಿ. ಅದೇ ರೀತಿ ಈ ಕ್ಷೇತ್ರದ ಮಕ್ಕಳಾಗ ಅವರು ಕೂಡ ನಿಮ್ಮ ಸೇವೆಯನ್ನ ಮಾಡ್ತಾ ಇದ್ದಾರೆ. ಅವ್ರಿಗೂ ಕೊಟ್ಟು ಗೌರವವನ್ನು ಕೊಟ್ಟು, ವಿಶೇಷವಾಗಿ ನಮ್ಮ ತಂದೆಯವರ ಆತ್ಮೀಯರು ನಾವೆಲ್ಲ. ನಮ್ಮ ತಂದೆ ಬಂಗಾರಪ್ಪಾಜಿ ರಾಜಕಾರಣ ಮಾಡ್ಬೇಕಾದ್ರೆ ಅಕ್ಕಪಕ್ಕದಲ್ಲೆಲ್ಲ ಯಾರ್ಯಾರು ಇರ್ತಿದ್ರು ಅಂದ್ರೆ ಅದು ನಿಮ್ಮ ಗ್ರಾಮದ ನಿಮ್ಮ ಶಾಂಭಗ್ರು ಫ್ಯಾಮಿಲಿಯ ನಮ್ಮ ಜಯಸಿಂಹ ಅವರು ಇರೋದು. ಅವರು ಕೂಡ ಬಹಳ ಪ್ರೀತಿ ವಿಶ್ವಾಸದಿಂದ ಇಲ್ಲಿ ಬರಬೇಕಾದ್ರೆ ಬಹಳ ರವಿಕುಮಾರ್ ಅವ್ರ ಬಗ್ಗೆ ಬಹಳ ಒಂದು ಹೊಗಳಿಕೆಯನ್ನ ದೇವೇಂದ್ರಪ್ಪ ಅವರು ಮತ್ತೆ ಜಯಸಿಂಹ ಅವರು ಬರೀ ನಿಮ್ ಬಗ್ಗೆನೇ ಮಾತಾಡ್ತಾ ಇದ್ರು. ಬಹಳ ಕಷ್ಟಪಟ್ಟು ಹುಟ್ಟೂರಿಗೆ ಆ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ದೇವೇಂದ್ರಪ್ಪ ಅವ್ರ ಮನೆಯಿಂದ ಇಲ್ಲಿವರೆಗೂ ಬರೀ ಇದೇ ಮಾತಾಡ್ಕೊಂಡ್ ಬಂದು ಇನ್ಯಾವುದೋ ಸಬ್ಜೆಕ್ಟ್ ಮಾತಾಡ್ಲಿಲ್ಲ ನಾನು. ಅದಕ್ಕೆ ಬಹಳ ಒಂದು ಜಯಸಿಂಹ ಅವ್ರಿಗೂ ಕೂಡ ಗೌರವವನ್ನು, ಅವರು ಕೂಡ ನಿಗಮ ಮಂಡಳಿಯ ಅಧ್ಯಕ್ಷ ಆಗಿದ್ದಾರೆ. ಮತ್ತೆ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಉತ್ತಮ್ ಅವರು ಇದ್ದಾರೆ ಶ್ರೀಮತಿ, ಅವ್ರಿಗೂ ಕೂಡ ನಾನು ಗೌರವವನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ನಮ್ಮ ಶಾಲೆಯ SDMC ಅಧ್ಯಕ್ಷರು ರುದ್ರಪ್ಪ ಅವರು, ಅವರು ಕೂಡ ಪಟ್ಟಿರ್ತಕ್ಕಂಥ ಕಷ್ಟ ಅದು ಆಗಬಾರದು ಅಂತ ಹೇಳಿ ಇವತ್ತು ಏನು ಒಂದು ಒಳ್ಳೆ ಕಟ್ಟಡನ ಕಟ್ಟಿದ್ದಾರೆ. ದಯವಿಟ್ಟು ಅದು ಆಗ್ಬೇಕು, ನಿಮ್ಮ ಕ್ಷೇತ್ರದಿಂದ ಗಳನ್ನ ಸೃಷ್ಟಿ ಆಗಬೇಕಂತ ಹೇಳಿದ್ರೆ ಅದು ಶಿಕ್ಷಣದಿಂದ ಒಂದೇ ಸಾಧ್ಯ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ದೇವೇಂದ್ರಪ್ಪ ಅವರು ಬೆಳಗ್ಗೆಯಿಂದಲೂ ಕೂಡ ನೀವು ಕೂಡ ಒಂದು ಆ ಲೈಬ್ರರಿ ಮಾಡಿರೋದು ಇವತ್ತು ಉದಾಹರಣೆಯಾಗಿ ಮಾಡಿದ್ರು. ನನಗೆ ನನ್ನ ಇಲಾಖೆಯಲ್ಲಿ ನಿಜವಾಗ್ಲೂ ಆ ಲೈಬ್ರರಿ ಒಂದು ಡಿಪಾರ್ಟ್ಮೆಂಟ್ ರವಿ ಅವರೇ ನನಗೆ ಕಂಟ್ರೋಲ್ ಬರ್ತಾ ಇಲ್ಲ. ನೀವು ಕೂಡ ನೆಕ್ಸ್ಟ್ ಟೈಮ್ ಏನ್ ಮಾಡ್ಬೇಕು ಗೊತ್ತಾ, ಒಂದು ಎರಡ್ ಮೂರು ಸತಿಗೆ ಸಂತೂರವ್ರೆ ಸ್ವಲ್ಪ ನೀವು ಟೀಚರ್ಸು ಇದ್ರದ್ದೇ ಕೇಳ್ತೀರಿ, ಯಾಕಂದ್ರೆ ನಿಮಗೆ ಸಂಬಂಧ ಅಲ್ಲಿ ಜಾಸ್ತಿ, ಸ್ವಲ್ಪ ಅದನ್ನು ಇಟ್ಕೊಳ್ಳಿ. ಅದ್ರ ಜೊತೆಗೆ ವಿಧಾನಸಭೆಯಲ್ಲಿ ಸ್ವಲ್ಪ ಲೈಬ್ರರಿ ಬಗ್ಗೆ ಚರ್ಚೆ ಮಾಡಿ, ಯಾಕಂದ್ರೆ ನನಗೂ ಕೂಡ ಬರ್ತದೆ. ಯಾಕಂದ್ರೆ library is an institution without a teacher. ಇವತ್ತು ಕೂಡ ಬೆಳಗ್ಗೆ ಹೋಗಿದ್ದೆ, ನಿಮ್ಮ ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥ ಗ್ರಾಮದಿಂದ ಒಬ್ಬ ಬರ್ತಾನೆ. ಏನು ಅಂತ ಹೇಳಿದ್ರೆ ಬೆಳಗ್ಗೆ ಅವ್ರ ಹೆಸರು ಮುಸ್ಲಿಂ, ಅವನ ಹೆಸರು ಏನೋ ಹೇಳಿದ್ರು, ಮರಿನಳ್ಳಿ ಹುಡುಗ. ನಾನು ಜಾವಿದ್ದ, ಅವನು ಏನ್ ಮಾಡ್ತೀಯ ಅಂದೆ, ಬೆಳಗ್ಗೆ ಬರ್ತೀನಿ ಅಂತ ಹೇಳಿ. ಅವನಿಗಾಗ್ಲೇ BA ಆಗಿ ಕೆಲಸ ಸಿಕ್ಕಿದೆ, ಈಗ ಆರ್ಡರ್ ಬರ್ಬೇಕಂತೆ. ಅದಾದ್ಮೇಲೆ ನೀನ್ ಯಾಕೆ ಇಲ್ಲಿ ಬಂದು ಓದ್ತೀಯ, BA ಕೆಲಸ ಸಿಕ್ಕಿದೆ ಅಂದ್ರೆ, ಇಲ್ಲ ನಾನು KAS officer. ನೋಡ್ರಿ, ನಮ್ಮ ದೇಶದಲ್ಲಿ KAS officer ಓದಬೇಕು ಅಂತ ನಿಮ್ಮ ಗ್ರಾಮದವ್ರು ಆಸೆ ಪಡ್ತಾರಂತ ಹೇಳಿದ್ರೆ ಇದಕ್ಕಿಂತ ಪುಣ್ಯ ಭಾಗ್ಯ ಇನ್ನೇನ್ ಹೇಳ್ರಿ. ಅದಕ್ಕೆ ನಾ ಹೇಳಿದ್ರು ಲೈಬ್ರರಿಯಲ್ಲಿ ಟೀಚರ್ಲೆಸ್ ಯೂನಿವರ್ಸಿಟಿ ಅದು. ನಾನ್ ನೋಡಿದ್ದೀನಿ, ನಾನು ಎಲ್ಲ ಕಡೆ ಹೋದೆ, ಕೊರತೆ ಹಣದ ಅವಶ್ಯಕತೆ ಇದೆ. ಅದು ಧ್ವನಿ ಎತ್ತಕ್ ಸ್ಟಾರ್ಟ್ ಮಾಡಿದ್ರೆ ಆರಾಮಾಗಿ ಸ್ವಲ್ಪ ಹರಿತದೆ ದುಡ್ಡು. ನೀವು ಬರೀ ನಿಮ್ ಟೀಚರ್ಸ್ ಬಗ್ಗೆನೇ ನೋಡ್ತೀರಿ ಸಂಕನೂರವ್ರೆ, ಸ್ವಲ್ಪ ಬರ್ರಿ ನಮ್ ಲೈಬ್ರರಿ ಫೀಲ್ಡಿಗೂ ಬರ್ರಿ ನೀವು ಅಲ್ಲಿ. ಯಾಕಂದ್ರೆ ಲೈಬ್ರರಿಯಲ್ಲಿ ಏನು 206 ಗ್ರಾಮ ಪಂಚಾಯತಿ ಎಲ್ಲ ಸೇರಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ. Very good, very good.
ಇಲ್ಲ ಇಲ್ಲ, ಯಾಕಂದ್ರೆ ದೇವೇಂದ್ರಪ್ಪ ಅವರು ಬೆಡ್ರೂಮಿಗೆ ಕರ್ಕೊಂಡೋಗಿ ಅವರು ಒಂದೊಂದು ಹಾಳೆನೂ ಕೂಡ ಏನ್ ಬರ್ದಿಟ್ಟಿರ್ತಕ್ಕಂಥದ್ದನ್ನ ಒಂದೊಂದು ಡೈರಿ ಮಾಡಿ ಅದನ್ನ ಅವ್ರ ಮಕ್ಕಳಿಗೆ ಅದೇ ಶಾಲೆಯಲ್ಲಿ ಓದಿಸಿ ಎಲ್ಲ ಮಾಡಿ ಅವ್ರ ಅನುಭವಗಳನ್ನು ಹೇಳಿ ನಿಜವಾಗ್ಲೂ ಅನಿಸ್ತು, ನಿಜವಾಗ್ಲೂ ಅವ್ರದೇ ಆಗಿರ್ತಕ್ಕಂಥ ಒಂದು ಸಾಧನೆಯನ್ನು ಅವರು ಮಾಡ್ಕೊಂಡು ಬಂದಿದ್ದಾರೆ. ರವಿಕುಮಾರ್ ಅವ್ರು, ನೀವೆಲ್ಲ I think ನನಗಂತ ಇದೆಲ್ಲ ಈ ಗ್ರಾಮಗಳಿಗೆ ಕಣ್ಣಿದ್ದಂಗೆ. ಮಲೆನಾಡಲ್ಲಿ ನಮಗೆ ಮಳೆ ಬರ್ತದೆ, ಹೆಂಗೋ ವ್ಯವಸ್ಥೆ ಮಾಡ್ಕೊಂಡು ಬದುಕ್ತೀವಿ. ಈಗ ಅಲ್ಲೂ ಕೂಡ ಮಳೆ ಕೊರತೆ ಇದೆ, ಇಲ್ಲ ಅಂತ ಹೇಳಲ್ಲ. ಆದ್ರೆ ಇಂಥ ಗ್ರಾಮಗಳಿಂದ ನೀವು ಬಂದು ರಾಜ್ಯ ಮಟ್ಟದಲ್ಲಿ ನಾಯಕರಾಗ್ತಕ್ಕಂಥದ್ದು, ನಿಮ್ ಜೊತೆಗೆ ನಾವು ಇಂಥ ವೇದಿಕೆಯನ್ನು ಹಂಚ್ಕೊಳ್ತಕ್ಕಂಥದ್ದು. ಯಾಕಂದ್ರೆ ನಾನಾದ್ರೆ ಬಂಗಾರಪ್ಪ ಅವ್ರ ಮಗ, ನಾನು ರೆಡಿಮೇಡ್ ಶರ್ಟ್ ಹಾಕೊಂಡು ಬಂದವನು. ಆದ್ರೆ ನೀವು ನೇಯ್ದು ಎಲ್ಲ ಮಾಡಿ, ಶರ್ಟ್ ಮಾಡಿ, ನೀವೇ ಫಿಟ್ಟಿಂಗ್ ಮಾಡಿ ಎಲ್ಲ ಮಾಡಿ ಅಲ್ಲಿವರೆಗೂ ಹೋಗಿ ಈ ಮಕ್ಕಳಿಗೆ ಬಟ್ಟೆ ತೋರಿಸ್ತಕ್ಕಂಥ ಕೆಲಸವನ್ನ ನೀವೆಲ್ಲ ಮಾಡ್ತಾ ಇದ್ರಲ್ಲ, ನಿಜವಾಗ್ಲೂ ನಿಮಗೆ ಗೌರವವನ್ನ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ ದೇವೇಂದ್ರಪ್ಪ ಅವರೇ ಮತ್ತೆ ಅರುಣ್, ನಮ್ಮ ರವಿಕುಮಾರ್ ಅವರೇ. ಬಹಳ ಸಂತೋಷ. ಅವಾಗ ನಾವು ರವಿಕುಮಾರ್ ಅವರು ಜಗಳ ಆಡ್ತಾ ಇರ್ತೀವಿ, ಅದು ವಿಧಾನಸೌಧದೊಳಗೆ. ಆದ್ರೆ ಶಿಕ್ಷಣ
ಒಂದು ಅದ್ಭುತವಾದ ಒಂದು ಬಿಲ್ಡಿಂಗ್ ಕಟ್ಟಿರೋದು ನಿಜವಾಗಿ ಒಂದು ಹೆಮ್ಮೆ. ಯಾಕಂತಂದ್ರೆ ಇವರು ಒಂದು ಸಣ್ಣ ಸಮಾಜದಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬ ರವಿಕುಮಾರ್ ಅವರು ಇಷ್ಟು ಎತ್ತರಕ್ಕೆ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಬೆಳೆದು ಇವತ್ತಿನ ದಿವಸ ನಿಮ್ಮ ರವಿಕುಮಾರ್ ಅಂದ್ರೆ ಸಾಕು ಲ್ಯಾಂಡ್ ಮಾರ್ಕಿಂಗ್ ಅಂತ ಹೆಸರು ಪಡೆದು ಇವತ್ತು ಅದು ಹಿಂದುಳಿದ ವರ್ಗದಲ್ಲಿ ಇರ್ತಕ್ಕಂಥದ್ದು. ಯಾಕೆಂತಂದ್ರೆ ವಿಶೇಷವಾಗಿ ನಾವು ಒತ್ತಾಸೆ ಕೊಡ್ಬೇಕಾಗಿರೋದು ಯಾರೇ ಆಗಲಿ ಹಿಂದುಳಿದ ವರ್ಗ ಮತ್ತು ಬ್ಯಾಕ್ವರ್ಡ್ ಇರ್ಬೋದು, SC ST ಸಮಾಜಕ್ಕೆ. ಯಾಕೆಂತಂದ್ರೆ ಅವ್ರನ್ನ ಮುಂಚೂಣಿಗೆ ತರಬೇಕು, ಆವಾಗಲೇ ದೇಶ ಒಂದು ರಾಷ್ಟ್ರ ಒಂದು ಕಟ್ಟೋದಕ್ಕೆ ಸಾಧ್ಯ ಅಂತಕ್ಕಂಥದ್ದು ಹೇಳ್ತೀನಿ. ನಾನು ಈ ಊರಿಗೆ ಎಲ್ಲ ಈ 1980ರಲ್ಲಿ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆದಾಗ ಏನು ನಮಗೆ ಊಟದ ಭಾಗ್ಯ ಕೊಟ್ಟಾಗ ನಾನು ಎಲ್ಲಾ ಈ ಸುತ್ತಮುತ್ತಲ ಹಳ್ಳಿಗಳು ಸ್ಟೀಲ್ ಲೋಟ, ತಟ್ಟೆ, ಅಡುಗೆ ಮಾಡೋ ಪಾತ್ರೆ ಎಲ್ಲ ಒಳ್ಳೆ ಶುಚಿತ್ವ ಇರಬೇಕು ಅಂತಕ್ಕಂಥದ್ದು ನಮ್ಮ ತಂದೆಯವ್ರ ಕಾಲದ 80ರಲ್ಲೇ ಕೊಟ್ಟಿದ್ದೀನಿ. ಅನೇಕ ದೇವಸ್ಥಾನ ಇವಾಗ ಪಕ್ಕದ ಊರಿನಲ್ಲಿ ಸ್ಕೂಲಿಗೆ ನಮ್ಮ ತಂದೆಯವರ ಜಾಗ ಕೊಟ್ಟಿರೋದು, ಬೀಚ್ ರೋಡ್ನಲ್ಲಿ ಪೊಲೀಸ್ ಸ್ಟೇಷನ್ ನಾವೇ ದಾನ ಮಾಡಿರೋದು ಇದೆಲ್ಲ. ಅಂದ್ರೆ ನಮ್ಮಲ್ಲಿ ಆ ಭಾವನೆ ಇದೆ, ಜನರ ಸೇವೆನ ದೇವ್ರ ಸೇವೆ ಅಂತ. ಭಗವಂತನ ನಾವೆಲ್ಲಿ ನೋಡ್ತೀವಿ ಅಂತಂದ್ರೆ ನಿಮ್ ಮುಖ್ಯ ಅಂತಕ್ಕಂಥದ್ದು ನಾನು ಹೇಳ್ತೀನಿ. ನಾನು ಆದ್ರೂ ಹೆಚ್ಚಿಗೆ ಸಮಯ ತಗೊಂಬಲ್ಲ. ಇವತ್ತು ದಿವಸ ನಮ್ಮ ನವೀನ್ ಅವರು, ಅವರ ತಾತ ರಂಗಪ್ಪನವರು ನನಗೆ ತುಂಬಾ ಆತ್ಮೀಯರು. ನಾವೆಲ್ಲ ಅವರು ಜೊತೆಗೆ ಚಿದಾನಂದ ಗೌಡರು, ಸಂಕಣ್ಣವರು ಮತ್ತು DC ಅವರಿದ್ದಾರೆ. ನಿಮ್ಮೆಲ್ಲರಿಗೂ ನನ್ನ ಸಾಷ್ಟಾಂಗ.
ವಿನಯ ಪಾತ್ರಿ ಪಾತ್ರಂ ದಾಸತ್ವ ಧನ ಪುಣ್ಯತಿ ಧರ್ಮ ಧರ್ಮಂ ಸತ್ಸುಖಂ. ವಿದ್ಯೆಯಿಂದ ವಿನಯ, ವಿನಯದಿಂದ ಸಮಾಜದಲ್ಲಿ ಗೌರವ, ಆ ಗೌರವದಿಂದ ಧನ, ಧರ್ಮ, ಸತ್ಸುಖಂ. ಈ ರೀತಿಯಾಗಿ ಇವತ್ತು ಇದನ್ನ ಕೊಡುವಂತ ಕೆಲಸ ಯಾರು ಮಾಡಿದ್ದಾರೆ ಅಂತ ಹೇಳಿದ್ರೆ, ನಿಮ್ಮ ಊರಿನ ಮಗ ಆಗಿರ್ತಕ್ಕಂಥ ರವಿಕುಮಾರ್ ಅವರು ಇಂಥ ಕೆಲಸವನ್ನ ಮಾಡಿದ್ದಾರೆ. ಹಾಗಾಗಿ ರವಿಕುಮಾರ್ ಅವರಿಗೆ ನಾನು ಒಬ್ಬ ಶಾಸಕನಾಗಿ, ನಿಮ್ಮ ಊರಿನ ಅಭಿಮಾನಿಯಾಗಿ, ನಿಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನ ಹೇಳಕ್ ಬಯಸ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ, ನಾವು ನಮಗೆ ಜನ್ಮ ಒಬ್ಬ ತಾಯಿ ಕೊಡ್ತಾಳೆ, ನಮಗೆ ಜನ್ಮ ಒಂದು ಜನ್ಮ ಭೂಮಿಯಾಗಿರ್ತಕ್ಕಂಥ ಒಂದು ಊರು ಕೊಡ್ತದೆ. ಅದ್ರ ಋಣವನ್ನ ನಾವು ತೀರ್ಸ್ಬೇಕಾದ್ರೆ, ಅದರ ಋಣ ನಾವು ಹುಟ್ಟಿದ್ದು ಸಾರ್ಥಕ ಆಗ್ಬೇಕಾದ್ರೆ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅನ್ನೋ ರೀತಿನಲ್ಲಿ ಜನ್ಮ ಕೊಟ್ಟ ತಾಯಿಗೆ, ಜನ್ಮ ಕೊಟ್ಟ ಭೂಮಿಗೆ ಋಣ ತೀರಿಸ್ಬೇಕಾದ್ರೆ ನಾವು ನಿಜವಾಗ್ಲೂ ಏನಾದ್ರೂ ಸತ್ಕಾರ್ಯವನ್ನ ಮಾಡಬೇಕು. ಆ ನಿಟ್ಟಿನಲ್ಲಿ ಇವತ್ತು ಒಂದು ಒಳ್ಳೆ ಸತ್ಕಾರ್ಯವನ್ನ ಅವ್ರ ಹೆಸರೇ ಹೇಳ್ತದೆ. ಅವ್ರ ಹೆಸರೇನು? ಅವ್ರ ಹೆಸರೇನಪ್ಪ? ರವಿ. ರವಿ ಅಂದ್ರೆ ಏನು? ಸೂರ್ಯ ಏನ್ ಕೊಡ್ತಾನೆ? ಆ ಸೂರ್ಯ ಬೆಳಕು ಕೊಟ್ರೆ ಈ ಸೂರ್ಯ, ಈ ರವಿ ಏನ್ ಕೊಟ್ಟ ನಿಮಗೆ? ಜ್ಞಾನದ ಬೆಳಕನ್ನು ಕೊಟ್ಟು. ಇವತ್ತು ಜ್ಞಾನದ ಬೆಳಕನ್ನ ಅವರು ಬಿಲ್ಡಿಂಗ್ ಪ್ರಾರಂಭ ಮಾಡಿ ನಮ್ಮಂತ ಯಾರನ್ನೋ ಕರೆದು ಉದ್ಘಾಟನೆಯನ್ನು ಮಾಡಿಸಿ ಕಳಿಸ್ಬೋದಾಗಿತ್ತು. ಆದ್ರೆ ಒಬ್ಬ ಶಿಕ್ಷಣದ ಮಂತ್ರಿಯನ್ನ ಕರೆಸಿ ನಿಂತ ನೆಲದಲ್ಲೇ ಇವತ್ತು ನಿಮಗೆ 8ನೇ ತರಗತಿಯನ್ನ ಪ್ರಾರಂಭ ಮಾಡಿಸಿದ್ದಾರೆ. ನೀವೇನಾದ್ರೂ ಶಾಸಕರೇ ನಮ್ಮೂರಿಗೆ 8ನೇ ತರಗತಿ ಬೇಕು, ಹೈಸ್ಕೂಲ್ ಬೇಕು ಅಂತ ಹೇಳಿದ್ರೆ ನಾನು ಇನ್ನೂ 3 ವರ್ಷ ಓಡಾಡ್ಬೇಕಾಗಿತ್ತು ಮಂಜೂರು ಮಾಡ್ಸೋದಕ್ಕೆ. ಅದು ನನಗೆ ಅಳಾರ ಮಾಡಿಕೊಟ್ರು ನಮ್ಮ ರವಿ ಅಣ್ಣ. ಹಾಗಾಗಿ ಊರಿಂಗೆ ದಾರಿಯನ್ನು ಆರು ತೋರಿದರೇನು, ಸಾರಾಯದ ನಿಜವ ತೋರುವ ಸದ್ಗುರು ತಾನಾರಾದರೇನು. ನಮಗೆ MLA ಆಗಿ ನಾನು ಹೈಸ್ಕೂಲ್ ಮಾಡಿಸಿದ್ರೇನು, ಬಿಜೆಪಿ ದೂರಿದೆ, ಚಿಕ್ಕಮ್ಮನಟ್ಟಿ ಇದೆ, ಆ ಊರಾಲೆ ರೆಡಿ ಇದೆ, ದಯಮಾಡಿ ಜಾಗ ಇದೆ, ಎಲ್ಲಿದೆ ಕೊಡು ಅಂತ ಹೇಳಿದ್ರೆ ಅವ್ರು ಒಪ್ಕೊಂಡಿದ್ದಾರೆ. ಅದಕ್ಕೆ ಇವತ್ತು ಅವ್ರಿಗೆ ನೀವು ಎಲ್ಲರೂ ಚಿಕ್ಕಮ್ಮನಟ್ಟಿ ಕೊಡೋದಕ್ಕೆ ಅವರಿಗೆ ಜೋರಾದ ಚಪ್ಪಾಳೆಯನ್ನು ಹೊಡಿ. ಚಿಕ್ಕಮ್ಮನಟ್ಟಿಗೂ ರವೀಣ್ಣರ ಊರಿಗೂ ಬಹಳ ಅವಿನಾವ ಭಾವ ಸಂಬಂಧ ಇದೆ, ಯಾವುದು ಯಾದವ ಸಮಾಜದವರು. ಹಾಗಾಗಿ ಅವ್ರು ಬೇರೆ ಯಾರಿಗೂ ಕೊಟ್ಟಂಗೆ ಕಾಣಲ್ಲ. ಇಲ್ಲಿಂದ ಬಂದಿರೋ ಹೆಣ್ಮಕ್ಳು ಬಹಳ ಜನ ಇದ್ದಾರೆ. ನಿಮ್ಮೂರು ತವ್ರ ಮನೆ ಹೆಣ್ಮಕ್ಳಿಗೆ ಕೊಡ್ತೀರಿ, ಕೊಡ್ರಣ ನಮ್ಮೂರಿಗೆ. ಹಾಗಾಗಿ ಇದೇ ಸಮಯದಲ್ಲಿ ಸಿಕ್ಕ ಅವಕಾಶವನ್ನು ನಾನೇ ಯಾಕೆ ಬಿಡೋಣ. ಇಲ್ಲಿ 8ನೇ ತರಗತಿಗೆ ಅವಕಾಶ ಕೊಟ್ಟರೆ ಈ ಸರಿ ಸಚಿವರು ನಮ್ಮೂರಿಗೂ ಅಪ್ಗ್ರೇಡ್ ಆಗಿ 8ನೇ ತರಗತಿ ಕೊಟ್ಬಿಡ್ಲಿ. DDPI ಸಾಹೇಬ್ರೆ, BO ಸಾಹೇಬ್ರೆ, ಇದನ್ನು ಸ್ವಲ್ಪ ಗಮನಿಸಿ ಮಂಜೂರಂತ ಕೆಲಸ ಮಾಡಿ. ಹಾಗಾಗಿ ನನಗೆ ಬಹಳ ಸಂತೋಷ ಆಗ್ತದೆ. ಜಯಸಿಂಹಣ್ಣರಾದಿಯಾಗಿ, ಜಿಲ್ಲಾಧಿಕಾರಿಯಾಗಿ ಮತ್ತೆ.